ಎಲ್ರಿಗೂ ನಮಸ್ಕಾರ ಏನು ಮುಲಬಾಲ್ ತಾಲೂಕು ಶಾಸಕರಾದ ಸಮೃದ್ಧಿ ಅವರು ಮತ್ತು ಶ್ರೀನಿವಾಸ ತಾಲೂಕಿನ ಶಾಸಕರು ಮತ್ತು ನಮ್ಮ ದಿಷ್ಟೆ ಜಿಲ್ಲೆಯ ಸಂಸದರು ಮತ್ತು ಎಲ್ಲ ಮುಖಂಡರು ಹೋಗಿ ವಿಧಾನಸೌಧ ಮುಂದೆ ಒಂದು ರೈತರ ಬಗ್ಗೆ ಒಂದು ರೈತರ ಬಗ್ಗೆ ಧರಣಿ ಮಾಡಿದ್ದಾರೆ ಅದಕ್ಕೆ ಫಸ್ಟ್ ನಮ್ಮ ತಾಲೂಕು ಮತ್ತು ನಮ್ಮ ಡಿಸ್ಟಿಕ್ಕಿನಿಂದ ಅವರಿಗೆ ಧನ್ಯವಾದಗಳು ಹೇಳ್ತೀವಿ ಯಾಕಂದರೆ ರೈತರ ಬಗ್ಗೆ ಇವತ್ತು ಟಮಾಟ ಬೆಲೆ ಸುಮಾರು ಐದು ತಿಂಗಳಿಂದ ಕುಸಿತಾ ಇದೆ ಅದೇ ಮಾವು ಬೆಲೆ ಕೂಡ ಸಹ ರೋಡಲ್ಲೇ ಹಾಕುವಂಥ ಪರಿಸ್ಥಿತಿ ಬಂದಿದೆ ಇಂತಹ ಟೈಮಲ್ಲಿ ಹೋಗಿ ನಮ್ಮ ರೈತರಿಗೆ ನಾವು ಗಡಿ ಭಾಗದಲ್ಲಿ ಇದ್ದೀವಿ ನಮ್ಮ ರೈತರಿಗೆ ಇಷ್ಟು ಲಾಸ್ ಇದೆ ಸರ್ಕಾರದಿಂದ ಏನೋ ಬೆಂಬಲ ಕೊಡಿ ಕೊಡಿ ಅಂತಲ್ಲಿ ಅಲ್ಲಿ ವಿಧಾನಸೌಧ ಮುಂದೆ ಧಾನ್ಯ ಮಾಡಿದ್ದಾರೆ ನಿಜವಾಗ್ಲೂ ರೈತರ ಬಗ್ಗೆ ಅವ್ರಿಗೆ ಎಷ್ಟು ಇದಿದೆ ಅಂದರೆ ಗೊತ್ತಾಯಿತು ನಮ್ಮ ತಾಲೂಕು ಮತ್ತು ನಮ್ಮ ಡಿಸ್ಟಿಕ್ಗೆ ಇದನ್ನ ನಾನು ಇವತ್ತು ಹೇಳೋಕೆ ಇಷ್ಟಪಡ್ತೀನಿ ಇಂಥ ನಮಗೆ ಶಾಸಕರು ನಮ್ಗೆ ಅದೃಷ್ಟ ಯಾಕಂದರೆ ಇವತ್ತು ರೈತರ ಬಗ್ಗೆ ಅವರು ವಿಧಾನಸೌಧ ಫಸ್ಟ್ ಕಾಲಿಟ್ಟಿದ್ದ ದಿನಾನೇ ರೈತರ ಬಗ್ಗೆ ಗಲಾಟೆ ಮಾಡಿದ್ದಾರೆ ನನ್ನ ರೈತರು ನನ್ನ ರೈತರು ಎನ್ನ ಇರೋ ಅದನ್ನು ನೋಡ್ಕೊಂಡಿರೋಕ್ಕಾಗಲ್ಲ ಅಂತೇಳಿ ಅವತ್ತು ಫಸ್ಟ್ ದಿನನೇ ಫಸ್ಟ್ ದಿನವೇ ಅಲ್ಲಿ ಸೆಷನ್ ಸೆಷನ್ನಲ್ಲಿ ಮಾತಾಡಿದ್ದಾರೆ ಅದೇ ರೀತಿ ಇವತ್ತು ಇಷ್ಟು ಟೊಮಾಟೊ ಆಗಲಿ ಒಂದು ಮಾವ ಆಗಲಿ ಇಷ್ಟು ರೈತರು ಲಾಸ್ ಆಗ್ತಾ ಇದ್ರೆ ವಿಧಾನಸೌಧದ ಮುಂದೆ ಹೋಗಿ ಧರಣಿ ಮಾಡಿದ್ದಾರೆ ಅದನ್ನು ನೋಡ್ರೆ ನಮ್ಮ ತಾಲೂಕಿನ ರೈತರೆಲ್ಲರೂ ಬಹಳ ಖುಷಿ ಪಡ್ತಾ ಇದ್ದಾರೆ ಯಾಕಂದ್ರೆ ಇಂಥ ಎಮ್ ಎಲ್ ಅವರು ಇಂಥ ನಮ್ಮ ಸಂಸದರು ಇಂಥವರು ನಮ್ಮ ಡಿಸ್ಟಿಕ್ಕಲ್ಲಿ ಇನ್ನೂ ಎಲ್ಲರೂ ಇದ್ದಾರೆ ಎಲ್ಲರೂ ಹೋಗ್ನೂ ಸಹ ಇರುವಂತಹ ಈ ಥರ ಧರ್ಮಿ ಮಾಡ್ಬೇಕಾಗ್ತದೆ ರೈತರ ಬಗ್ಗೆ ಎಲ್ಲರೂ ಧರಣಿ ಮಾಡಬೇಕು ಪಕ್ಷ ಅಲ್ಲ ಒಂಥರ ಮಾಡೋಕೆ ಇವತ್ತು ಬೆಂಬಲ ಬೆಲೆ ಘೋಷಿಸಿದ್ರೆ ರೈತರಿಗೆ ಒಂದು ಮೂರು ಟ್ರಿಪ್ ಇವಾಗ ಟೊಮೊಟೋ ಹಾಕಿದ್ರೆ ಮೂರು ಟ್ರಿಪ್ ಲಾಸು ಇನ್ನು ನೆಕ್ಸ್ಟ್ ಅವ್ರು ಮಾಡೋದು ಹಿಂಗೆ ಹೇಳು ಒಂದು ನಮ್ಮ ನಮ್ಮ ಭಾರತ ದೇಶದಲ್ಲೇ ಹೆಸರು ಆಗಿರೋ ನಮ್ಮ ಕೋಲಾರ ಡಿಸ್ಟಿಕ್ಕು ಒಂದು ಟೊಮೊಟೊ ಮಾವು ಹಾಲು ಮಿಲ್ಕು ಇಂಥ ಒಂದು ಒಂದು ಇರೋಂಥ ನಮ್ಮ ದೇ ಭಾರತ ದೇಶಕ್ಕೆ ಕೊಡುವಂತಹ ರೈತರು ಇಲ್ಲಿರೋರು ಇಂಥ ರೈತರಿಗೆ ಅನ್ಯಾಯ ಆಗಿದಾಗ ಎಲ್ಲರೂ ಎಲ್ಲ ನಾಯಕರು ಎಲ್ಲ ಮತ್ತು ಎಮ್ ಎಲ್ ಎ ಶಾಸಕರು ಎಲ್ಲರೂ ವಿಧಾನಸೌಧದಲ್ಲಿ ಗಲಾಟೆ ಮಾಡಿ ಬೆಂಬಲ ಬೆಳೆಸಿ ಇದುವರೆಗೂ ಘೋಷಣೆ ಮಾಡಬೇಕು ಅದೇ ರೀತಿ ನಮ್ಮ ಕುಮಾರಸ್ವಾಮಿ ಅವರು ಸಿ ಎಂ ಆಗಿದ್ದಾಗ ಮುಖ್ಯಮಂತ್ರಿ ಆಗಿದ್ದಾಗ ಇಲ್ಲಿ ಆಲಮೂರು ನಮ್ಮ ಸೀನ ಸಚಿವರಾಗಿದ್ದಾಗ ಅವಾಗ ರೋಡಲ್ಲಿ ನಾವು ನಿಲ್ಲಿಸಿ ಈ ಥರ ರೈತರಿಗೆ ಅನ್ಯಾಯ ಆಗ್ತಾಯಿದೆ ಈ ಥರ ನಮಗೆ ಲಾಸ್ ಇದೆ ರೈತರ ನದ್ದೆ ಬೆಳಗ್ಗೆ ನಾವು ಹನ್ನೊಂದು ಗಂಟೆಗೆ ಇಲ್ಲಿ ನಾವು ಕೇಳಿದ್ದು ಎರಡು ಗಂಟೆಗೆ ಆರ್ಡರ್ ಬಂತು ವಿಧಾನಸೌಧದಲ್ಲಿ ಎರಡು ಗಂಟೆಗೆ ಆರ್ಡರ್ ಬಂತು ಸಾಯಂಕಾಲ ಆರು ಗಂಟೆಗೆ ಐದು ಗಂಟೆಗೆ ಆರ್ಡರ್ ಎಲ್ಲಿ ಟೊಮೆಟೊ ಅಲ್ಲಿ ರೈತರು ಬಂದಿದ್ದಾರೆ ಎಷ್ಟು ಎಷ್ಟು ತೆಲು ಬಂದಿದೆ ಅದನ್ನು ಬೆಂಬಲ ಕಲ್ಪಿಸ್ತಾರೆ ಅದೇ ಥರ ಇವತ್ತು ಇದು ಇರೋ ಸರ್ಕಾರ ಕೂಡ ಈ ಥರ ಒಂದು ಘೋಷಣೆ ಮಾಡಿದರೆ ರೈತರಿಗೆ ಒಳ್ಳೇದಾಗುತ್ತೆ ಇದರಲ್ಲಿ ನಮ್ಮ ಶಾಸಕರು ರೈತರ ಬಗ್ಗೆ ಜಾಸ್ತಿ ನಿಂತ್ಕೊಂಡಿದ್ದಾರೆ ರೈತರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅವರು ಅವರು ಮಾಡ್ತಾ ಇರುವಂಥ ಕೆಲಸಗಳು ಎಲ್ರಿಗೂ ಖುಷಿ ತರ್ತಾ ಇದೆ ಮುಳುಬಾಲ್ ತಾಲೂಕಲ್ಲಂತೂ ರೈತರ ಬಗ್ಗೆ ಜಾಸ್ತಿ ನಮ್ಮ ಒಂದು ವಿಧಾನಸೌಧದಲ್ಲಿ ಮಾತಾಡಾಗಲಿ ನನ್ನ ಧರಣಿ ಮಾಡೋದಾಗಲಿ ಎಲ್ಲದಕ್ಕೂ ರೈತರ ಬಗ್ಗೆ ನಿಂತ್ಕೊಂಡು ಮಾತಾಡ್ತಾರೆ ನಿಜವಾಗ್ಲೂ ನಮಗೆ ನಮಗೆ ಇವತ್ತು ನಮ್ಮ ಮುಳುಬಾಲ್ ತಾಲೂಕಿಗೆ ಒಂದು ಶಾಸಕರು ಬಂದಿರೋದು ನಮ್ಮ ಅದೃಷ್ಟ ಅಂತ ಹೇಳ್ಬೇಕು ಯಾಕಂದರೆ ಇವತ್ತು ಇಷ್ಟು ರೈತರ ಬಗ್ಗೆ ಮಾತಾಡೋದು ನಮ್ಮ ಶಾಸಕರು ಮತ್ತು ಇವಾಗ ಶ್ರೀನಿವಾಸಪುರ ತಾಲೂಕು ಹೆಂಗಸುವ ರೆಡ್ಡಿ ಅವರು ಮತ್ತು ಸಂಸದ ಮಲೇಶ್ ಬಾಬು ಅವರು ಸಹ ಒಂದು ರೈತರ ಬಗ್ಗೆ ಏನು ಮಾಡ್ತಾರೋ ಅವರು ಕೇಂದ್ರ ಸರ್ಕಾರದಲ್ಲಿ ಕೂಡ ಸಹ ಒಂದು ರೈತರ ಬಗ್ಗೆ ಮಾತಾಡಿ ಏನೇ ಬರಲಿ ಒಂದು ಬೆಂಬಲ ಬೆಲೆಯನ್ನು ಅತಿ ಶೀಘ್ರದಾಗಿ ತಂದು ರೈತರಿಗೆ ಕೊಡೋದು ಹೇಳಕ್ಕೆ ಇಷ್ಟಪಡ್ತೀನಿ